ನಮಸ್ಕಾರ. KEA ಅಂದ್ರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಮೆಡಿಕಲ್ ಮತ್ತೆ ಡೆಂಟಲ್ ಸೀಟ್ ಅಲಾಟ್ಮೆಂಟ್ ಬಗ್ಗೆ ಒಂದು ಹೊಸ ನೋಟಿಫಿಕೇಶನ್ ಬಿಟ್ಟಿದೆ. ಇದು ಸ್ವಲ್ಪ ಜನಕ್ಕೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿರಬಹುದು ಅಲ್ವಾ? ಹಾಗಾದ್ರೆ ಏನಿದು ಹೊಸ ಅಪ್ಡೇಟ್? ಇದರ ನಿಜವಾದ ಅರ್ಥ ಏನು? ಬನ್ನಿ, ಈ ನೋಟಿಫಿಕೇಶನ್ನ ಪ್ರತಿಯೊಂದು ಪಾಯಿಂಟನ್ನ ಒಟ್ಟಿಗೆ ಸೇರಿ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಸರಿ, ಈಗ ನೋಡಿ, ಎಲ್ಲಾ ಗೊಂದಲಕ್ಕೂ ಉತ್ತರ ಇರೋದು ಇದೊಂದೇ ಡಾಕ್ಯುಮೆಂಟ್ನಲ್ಲಿ. ಈಗ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ, ಇದೇ KEA ಬಿಡುಗಡೆ ಮಾಡಿರೋ ಆ ಅಫಿಷಿಯಲ್ ನೋಟಿಸ್. ನಾವು ಇವತ್ತು ಮಾಡ್ತಿರೋ ಈ ಸಂಪೂರ್ಣ ವಿಶ್ಲೇಷಣೆ ಇದನ್ನೇ ಆಧರಿಸಿರೋದು. ಸೊ ಯಾವುದೇ ಗೆಸ್ ವರ್ಕ್ ಇಲ್ಲ, ಇರೋದನ್ನೇ ಮಾತಾಡೋಣ.
ಬಹುಶಃ ಪ್ರತಿಯೊಬ್ಬ ಕ್ಯಾಂಡಿಡೇಟ್ ಮತ್ತೆ ಅವರ ಪೇರೆಂಟ್ಸ್ ತಲೆಯಲ್ಲಿ ಓಡ್ತಿರೋ ಪ್ರಶ್ನೆನೇ ಇದು: ಈ ನೋಟಿಸ್ನಿಂದ ಮುಂದೇನಾಗುತ್ತೆ? ಅಡ್ಮಿಷನ್ ಪ್ರಾಸೆಸ್ ಹೇಗೆ ಬದಲಾಗಬಹುದು? ಸೀಟ್ ಸಿಕ್ಕಿದವರ ಮೇಲೆ ಇದರ ಎಫೆಕ್ಟ್ ಏನು? ಇನ್ನೂ ವೇಟ್ ಮಾಡ್ತಿರೋರಿಗೆ ಯಾವೆಲ್ಲ ಚಾನ್ಸಸ್ ಇದೆ? ಬನ್ನಿ, ಒಂದೊಂದಾಗಿ ಡೀಟೇಲ್ ಆಗಿ ನೋಡೋಣ.
ಈ ಪೂರ್ತಿ ನೋಟಿಫಿಕೇಶನ್ ಅನ್ನ ಕ್ಲೀನಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವೊಂದು ಐದು ಮುಖ್ಯ ಪ್ರಶ್ನೆಗಳಿಗೆ ಉತ್ತರ ಕಂಡುಹಿಡಿಯೋಣ. ಫಸ್ಟ್, ರಿಸಲ್ಟ್ಸ್ ಸ್ಟೇಟಸ್ ಏನು? ಸೆಕೆಂಡ್, ಎಲ್ರೂ ಮಾತಾಡ್ತಿರೋ ಆ 443 ಸೀಟುಗಳ ಕಥೆ ಏನು? ಥರ್ಡ್, ಹೊಸ ಕಾಲೇಜುಗಳಲ್ಲಿ ಸೀಟ್ ಸಿಕ್ಕಿದವರು ಏನ್ ಮಾಡ್ಬೇಕು? ಫೋರ್ತ್, KEA ಹೇಳಿರೋ ನೆಕ್ಸ್ಟ್ ಇಟರೇಷನ್ ಅಂದ್ರೆ ನಿಜವಾಗ್ಲೂ ಏನು? ಮತ್ತು ಕೊನೆಗೆ, ಈ ಎಲ್ಲಾದ್ರಿಂದ ನಾವು ತಿಳ್ಕೋಬೇಕಾದ ಇಂಪಾರ್ಟೆಂಟ್ ಪಾಯಿಂಟ್ಸ್ ಯಾವುದು? ಬನ್ನಿ ನೋಡೋಣ.
ಮೊದಲನೇ ವಿಷಯಕ್ಕೆ ಬರೋಣ, ಎಲ್ಲರೂ ತುಂಬಾನೇ ಕ್ಯೂರಿಯಸ್ ಆಗಿ ಕಾಯ್ತಿದ್ದ ನ್ಯೂಸ್. ಹೌದು, ಥರ್ಡ್ ರೌಂಡ್ ರಿಸಲ್ಟ್ಸ್ ಅನ್ನ KEA official ಆಗಿ ಅನೌನ್ಸ್ ಮಾಡಿದೆ. ಏನಿದು, ಇದರ ಡೀಟೇಲ್ಸ್ ಏನು ಅಂತ ನೋಡೋಣ.
ಇಲ್ಲಿ ಮಾಹಿತಿ ತುಂಬಾನೇ ಸ್ಟ್ರೇಟ್ ಫಾರ್ವರ್ಡ್ ಆಗಿದೆ. ಮೂರನೇ ಸುತ್ತಿನ ಪ್ರಾವಿಷನಲ್ ಸೀಟ್ ಅಲಾಟ್ಮೆಂಟ್ ರಿಸಲ್ಟ್ ಇದೀಗ KEA ವೆಬ್ಸೈಟ್ನಲ್ಲಿ ಲಭ್ಯ ಇದೆ. ಕ್ಯಾಂಡಿಡೇಟ್ಸ್ ಲಾಗಿನ್ ಮಾಡಿ ತಮ್ಮ ರಿಸಲ್ಟ್ಸ್ ಚೆಕ್ ಮಾಡ್ಕೋಬಹುದು.
ಸರಿ, ಹಾಗಾದ್ರೆ ಈ ರೌಂಡಲ್ಲಿ ಅಂಥ ಸ್ಪೆಷಲ್ ಏನಿದೆ? ಯಾಕೆ ಈ ರೌಂಡ್ ಬೇರೆ ರೌಂಡ್ಗಳಿಗಿಂತ ಭಿನ್ನ? ಇದು ಕೇವಲ ಒಂದು ನಾರ್ಮಲ್ ಥರ್ಡ್ ರೌಂಡ್ ಅಲ್ಲ, ಯಾಕಂದ್ರೆ ಇದಕ್ಕೆ ಕಾರಣ ಒಂದು ನಿರ್ದಿಷ್ಟ ಸಂಖ್ಯೆಯ ಹೊಸ ಸೀಟುಗಳು ಆಡ್ ಆಗಿರೋದು.
ಈ ನಂಬರ್, ಇದನ್ನ ನೆನ್ಪಿಟ್ಕೊಳ್ಳಿ, 443. ಇದೇ ಈ ಇಡೀ ರೌಂಡ್ನ ಗೇಮ್ ಚೇಂಜರ್ ಅಂತ ಹೇಳ್ಬೋದು. ಯಾಕಂದ್ರೆ 443 ಹೊಸ ಹೊಸ ಮೆಡಿಕಲ್ ಸೀಟ್ಗಳನ್ನ ಈ ಸ್ಟೇಜ್ನಲ್ಲಿ ಅಲಾಟ್ಮೆಂಟ್ ಪ್ರೊಸೆಸ್ಗೆ ಸೇರಿಸಲಾಗಿದೆ. ಇದು ಅಕ್ಷರಶಃ ಎಲ್ಲ ಕ್ಯಾಲ್ಕ್ಯುಲೇಷನ್ಸ್ಗಳನ್ನೇ ಚೇಂಜ್ ಮಾಡಿಬಿಟ್ಟಿದೆ.
ಹಾಗಾದ್ರೆ ಈ ಎಕ್ಸ್ಟ್ರಾ 443 ಸೀಟ್ಗಳು ಎಲ್ಲಿಂದ ಬಂತು? ಇವು ಒಂಬತ್ತು ಬೇರೆ ಬೇರೆ ಕಾಲೇಜುಗಳಿಂದ ಬಂದಿರೋದು. ಇದು ಜಸ್ಟ್ ಸೀಟ್ಗಳ ನಂಬರ್ ಜಾಸ್ತಿ ಮಾಡಿದ್ದಲ್ಲ, ಬದಲಿಗೆ ಇಡೀ ಅಲಾಟ್ಮೆಂಟ್ ಪ್ರೊಸೆಸ್ನ ಡೈನಾಮಿಕ್ಸ್ ಅನ್ನೇ ಬದಲಾಯಿಸ್ಬಿಡ್ತು. ಹಾಗಾದ್ರೆ ಇದು ಎಕ್ಸಾಕ್ಟ್ ಆಗಿ ಹೇಗೆ ವರ್ಕ್ ಆಯ್ತು?
ಇದನ್ನ ಒಂದ್ ರೀತಿ ಚೈನ್ ರಿಯಾಕ್ಷನ್ ಅಂತ ಅನ್ಕೋಬೋದು. ನೋಡಿ, ಸ್ಟೆಪ್ 1, 443 ಹೊಸ ಸೀಟುಗಳು ಸಿಸ್ಟಮ್ಗೆ ಎಂಟ್ರಿ ಕೊಡ್ತು. ಆಗೇನಾಯ್ತು? ಸ್ಟೆಪ್ 2, ಆಲ್ರೆಡಿ ಬೇರೆ ಕಡೆ ಸೀಟ್ ಸಿಕ್ಕಿದ್ದ ಕೆಲವು ಸ್ಟೂಡೆಂಟ್ಸ್ ಒಂದು ಬೆಟರ್ ಆಪ್ಷನ್ಗೋಸ್ಕರ ಈ ಹೊಸ ಸೀಟ್ಗಳನ್ನ ತಗೊಂಡ್ರು. ಇದರ ಡೈರೆಕ್ಟ್ ರಿಸಲ್ಟ್ ಏನು? ಸ್ಟೆಪ್ 3, ಅವರು ಮೊದಲು ತಗೊಂಡಿದ್ದ ಸೀಟ್ಗಳು ಖಾಲಿಯಾದವು ಮತ್ತು ಇದೇ ಖಾಲಿಯಾದ ಸೀಟ್ಗಳು ಈಗ ಬೇರೆ ಕ್ಯಾಂಡಿಡೇಟ್ಸ್ಗೆ ಒಂದು ಹೊಸ ಅವಕಾಶವನ್ನೇ ಸೃಷ್ಟಿ ಮಾಡಿದೆ.
ಸರಿ, ಈಗ ಆ ಹೊಸ 443 ಸೀಟ್ಗಳಲ್ಲಿ ಒಂದು ಸೀಟ್ ಪಡೆದ ಕ್ಯಾಂಡಿಡೇಟ್ಸ್ ಬಗ್ಗೆ ಮಾತಾಡೋಣ. ಅವರಿಗೋಸ್ಕರ KEA ಒಂದು ಸ್ಪೆಸಿಫಿಕ್ ಪ್ರಾಸೆಸ್ ಫಾಲೋ ಮಾಡಿದೆ.
ಯಾವುದೇ ರೀತಿಯ ಕನ್ಫ್ಯೂಷನ್ ಆಗಬಾರ್ದು ಅಂತ KEA ಒಂದು ಸ್ಮಾರ್ಟ್ ಮೂವ್ ಮಾಡಿದೆ. ಏನಂದ್ರೆ, ಆ 443 ಹೊಸ ಸೀಟ್ಗಳನ್ನ ಯಾರು ಪಡೆದಿದ್ದಾರೋ ಅವರಿಗಾಗಿಯೇ ಒಂದು ಸಪರೇಟ್ ಲಿಸ್ಟನ್ನೇ ಪಬ್ಲಿಷ್ ಮಾಡಿದೆ. ಈ ಲಿಸ್ಟ್ನಲ್ಲಿ ಫಸ್ಟ್ ಟೈಮ್ ಸೀಟ್ ಸಿಕ್ಕಿದವರು ಇದ್ದಾರೆ, ಮತ್ತೆ ಮೊದಲು ಸೀಟ್ ಸಿಗದೆ ಈಗ ಸೀಟ್ ಸಿಕ್ಕಿದವರು ಇದ್ದಾರೆ.
ಹಾಗಾದ್ರೆ KEA ಯಾಕೆ ಈ ಸೆಪರೇಟ್ ಲಿಸ್ಟ್ ಮಾಡ್ತು? ಅದಕ್ಕುತ್ತರ ಅವರ ಅಫಿಷಿಯಲ್ ನೋಟಿಸ್ನಲ್ಲೇ ಇದೆ. ಅವರೇ ಹೇಳಿರೋ ಹಾಗೆ ಟ್ರಾನ್ಸ್ಪರೆನ್ಸಿಯನ್ನ ಕಾಪಾಡ್ಕೊಳ್ಳಲು. ಅಂದ್ರೆ ಯಾರಿಗೆ ಹೊಸ ಸೀಟ್ ಸಿಕ್ಕಿದೆ ಮತ್ತೆ ಯಾರಿಂದ ಹಳೆ ಸೀಟ್ಸ್ ಖಾಲಿಯಾಗಿದೆ ಅನ್ನೋದನ್ನ ಎಲ್ರಿಗೂ ಕ್ಲಿಯರ್ ಆಗಿ ತೋರ್ಸೋದೇ ಇದರ ಉದ್ದೇಶ.
ಸೊ ಈಗ ನಾವು ನೋಡಿದ್ರೆ ಬೇಸಿಕಲಿ ಎರಡು ಗ್ರೂಪ್ಗಳಿವೆ. ಮೊದಲನೇದು ಆ 443 ಹೊಸ ಸೀಟ್ಗಳಲ್ಲಿ ಒಂದನ್ನ ಪಡೆದವರು. ಇವರು ತಮ್ಮ ರಿಸಲ್ಟ್ಸ್ ಅನ್ನ ಆ ಸಪರೇಟ್ ಲಿಸ್ಟ್ನಲ್ಲಿ ಚೆಕ್ ಮಾಡಬೇಕು. ಇನ್ನೊಂದು ಗ್ರೂಪ್ ಇನ್ನೂ ಸೀಟ್ ಸಿಗದೇ ಇರೋರು. ಇವರು ನೆಕ್ಸ್ಟ್ ಇಟರೇಷನ್ ಅನ್ನೋ ಪ್ರೋಸೆಸ್ನ ಭಾಗವಾಗ್ತಾರೆ.
ಹಾಗಾದ್ರೆ ಏನಿದು ನೆಕ್ಸ್ಟ್ ಇಟರೇಷನ್? ಇದು KEA ನೋಟಿಫಿಕೇಶನ್ನಲ್ಲಿ ಯೂಸ್ ಮಾಡಿರೋ ಒಂದು ಟೆಕ್ನಿಕಲ್ ಟರ್ಮ್. ಆದ್ರೆ ಇನ್ನೂ ಸೀಟ್ ಸಿಗದೆ ವೇಟ್ ಮಾಡ್ತಿರೋ ಕ್ಯಾಂಡಿಡೇಟ್ಸ್ಗೆ ಇದು ತುಂಬಾನೇ ಇಂಪಾರ್ಟೆಂಟ್.
ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಇದೊಂದು ಆಟೋಮ್ಯಾಟಿಕ್ ಅಪ್ಗ್ರೇಡೇಷನ್ ಪ್ರಾಸೆಸ್. ಮೊದಲು ಸೀಟ್ ತಗೊಂಡವರು ಒಂದು ಬೆಟರ್ ಆಪ್ಷನ್ಗೆ ಶಿಫ್ಟ್ ಆದಾಗ ಅವರ ಹಳೆ ಸೀಟ್ ಖಾಲಿಯಾಗುತ್ತಲ್ವಾ? ಆ ಖಾಲಿಯಾದ ಸೀಟ್ಗಳನ್ನ ಮೆರಿಟ್ ಪ್ರಕಾರ ವೇಟಿಂಗ್ ಲಿಸ್ಟಲ್ಲಿರೋ ನೆಕ್ಸ್ಟ್ ಕ್ಯಾಂಡಿಡೇಟ್ಗೆ ಕೊಡ್ತಾರೆ. ಇದನ್ನೇ ನೆಕ್ಸ್ಟ್ ಇಟರೇಷನ್ ಅಂತ ಕರೆಯೋದು.
ಹಾಗಾದ್ರೆ ಈ ನೆಕ್ಸ್ಟ್ ಇಟರೇಷನ್ ಪ್ರಾಸೆಸ್ನಲ್ಲಿ ಎಷ್ಟು ಸೀಟ್ ಸಿಗಬಹುದು? ಇಲ್ಲಿದಾನೆ ವೇಟ್ ಮಾಡ್ತಿರೋರ್ಗೆ ಒಂದು ಗುಡ್ ನ್ಯೂಸ್ ಇರೋದು. ನೋಟಿಫಿಕೇಶನ್ ಪ್ರಕಾರ ಒಟ್ಟು 967 medical seats available ಇದೆ. ಇದು ಸಣ್ಣ ನಂಬರ್ ಅಲ್ಲ, ಇದು ನಿಜಕ್ಕೂ ಒಂದು ದೊಡ್ಡ ಅವಕಾಶ. ಈ 967 ಸೀಟ್ಸ್ ಎಲ್ಲಿಂದ ಬಂತು ಅಂತ ಯೋಚನೆ ಮಾಡ್ತಿದ್ರೆ ಅದಕ್ಕೆ ಉತ್ತರ ತುಂಬಾನೇ ಸಿಂಪಲ್. ಇದು ನಾವು ಆಗ್ಲೇ ಮಾತಾಡಿದ್ವಲ್ಲ, ಆ ಚೈನ್ ರಿಯಾಕ್ಷನ್ನ ಡೈರೆಕ್ಟ್ ರಿಸಲ್ಟ್. ಆ 443 ಸೀಟ್ಸ್ ಆಡ್ ಆಗಿದ್ರಿಂದ ಒಂದು ಡಾಮಿನೋ ಎಫೆಕ್ಟ್ ಕ್ರಿಯೇಟ್ ಆಯ್ತು ಮತ್ತು ಅದರ ಕೊನೆಗೆ 967 ಸೀಟ್ಸ್ ಬೇರೆಯವರಿಗೆ ಸಿಗೋ ಹಾಗಾಯ್ತು. ನೋಡಿ, ಎಲ್ಲವೂ ಹೇಗೆ ಒಂದಕ್ಕೊಂದು ಕನೆಕ್ಟ್ ಆಗಿದೆ.
ಸೊ ಇಷ್ಟೆಲ್ಲ ಡಿಸ್ಕಸ್ ಮಾಡಿದ್ಮೇಲೆ ನಾವು ತಿಳಿದುಕೊಳ್ಳಲೇಬೇಕಾದ ಕೀ ಟೇಕವೇಸ್ ಏನು? ಮುಂದಿನ ಸ್ಟೆಪ್ಸ್ ತಗೊಳ್ಳೋಕೆ ಇದು ತುಂಬಾನೇ ಇಂಪಾರ್ಟೆಂಟ್.
ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಸ್ ಅನ್ನ ನೆನಪಲ್ಲಿಟ್ಕೊಳ್ಳಿ. ಮೊದಲನೇದಾಗಿ, ಥರ್ಡ್ ರೌಂಡ್ ಪ್ರಾವಿಷನಲ್ ರಿಸಲ್ಟ್ಸ್ ಬಂದಿದೆ. ಎರಡನೇದಾಗಿ, ಆ 443 ಹೊಸ ಸೀಟ್ಸ್ಗಳಿಗೆ ಒಂದು ಸೆಪರೇಟ್ ಲಿಸ್ಟ್ ಇದೆ. ಅದರಲ್ಲಿ ಸೀಟ್ ಸಿಕ್ಕದವರು ಆ ಲಿಸ್ಟ್ ನೋಡ್ಬೇಕು. ಮೂರನೇದಾಗಿ, ಇನ್ನೂ ಸೀಟ್ ಸಿಗದೇ ಇದ್ರೆ ನೆಕ್ಸ್ಟ್ ಇಟರೇಷನ್ ಪ್ರಾಸೆಸ್ನ ಭಾಗವಾಗಿ 967 ಸೀಟ್ಸ್ಗೆ ಅವಕಾಶ ಇದೆ. ಮತ್ತು ಕೊನೆಯದಾಗಿ, ಬಹುಶಃ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಪಾಯಿಂಟ್, ಯಾವುದೇ ಫೈನಲ್ ಇನ್ಫಾರ್ಮೇಷನ್ಗೆ ಯಾವಾಗ್ಲೂ KEAಯ ಅಫಿಷಿಯಲ್ ವೆಬ್ಸೈಟ್ ಅನ್ನೇ ಚೆಕ್ ಮಾಡಿ. ಬೇರೆ ಯಾವುದೇ ಸೋರ್ಸನ್ನ ನಂಬೋಕ್ ಹೋಗ್ಬೇಡಿ.
ಈ ಎಲ್ಲ ವಿವರಣೆಯ ಕೊನೆಯಲ್ಲಿ ಒಂದು ಯೋಚನೆ. ಪ್ರತಿ ವರ್ಷ ಅಡ್ಮಿಷನ್ ಪ್ರಾಸೆಸ್ ಹೊಸ ಹೊಸ ರೂಲ್ಸ್, ಹೊಸ ಸೀಟ್ಸ್, ಹೀಗೆ ಇನ್ನಷ್ಟು ಕಾಂಪ್ಲೆಕ್ಸ್ ಆಗ್ತಾನೇ ಇದೆ. ಇಂಥ ಟೈಮಲ್ಲಿ ಕ್ಯಾಂಡಿಡೇಟ್ಸ್ಗೆ ಯಾವುದೇ ಕನ್ಫ್ಯೂಷನ್ ಇಲ್ಲದೆ ಕ್ಲಿಯರ್ ಮತ್ತೆ ಡೈರೆಕ್ಟ್ ಆಗಿ ಮಾಹಿತಿ ಸಿಗುವಂತೆ ಮಾಡೋಕೆ ಇನ್ನೂ ಬೆಟರ್ ಮತ್ತೆ ಟ್ರಾನ್ಸ್ಪೆರೆಂಟ್ ಆದ ಒಂದು ಸಿಸ್ಟಮ್ ಅನ್ನ ಹೇಗೆ ಕಟ್ಟಬಹುದು? ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ.